ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಬಾಳೆ ಹೂವಿನಿಂದ ಒಂದು ರೆಸಿಪಿ ಮಾಡೋದನ್ನು ತೋರಿಸಿಕೊಡ್ತೇನೆ. ಈಗ ಬಾಳೆ ಹೂವಿನಿಂದ ಸಾಮಾನ್ಯವಾಗಿ ಈ ಸಾಂಬಾರು, ಪಲ್ಯ, ಗೊಜ್ಜು, ಚಟ್ನಿ ಮಾಡೋದು ಎಲ್ಲರಿಗೂ ಗೊತ್ತಿರ್ತದೆ. ಆದರೆ ಇವತ್ತು ನಾನು ಬಾಳೆ ಹೂವಿನಿಂದ ಒಂದು ಪಕೋಡ ಮಾಡೋದನ್ನು ತೋರಿಸಿಕೊಡ್ತೇನೆ. ಅದಕ್ಕೆ ನಮಗೆ ಬೇಕಾಗಿರುವಂಥದ್ದು ಬಾಳೆ ಹೂವಿನಲ್ಲಿ ನೋಡಿ ಈ ರೀತಿಯಾದ ಎಸಳು ಬರ್ತದೆ, ಅದು ಬೇಕಾಗಿರುವಂಥದ್ದು. ಇದನ್ನು ನಾವು ತೆಗೆದುಕೊಳ್ಳುವ. ನೋಡಿ, ನಾನು ಬಾಳೆ ಹೂವಿನ ಎಸಲನ್ನು ನೋಡಿ ಇಷ್ಟು ತೆಗೆದುಕೊಂಡಿದ್ದೇನೆ. ಇನ್ನೆಷ್ಟು ಸಾಕು ನಮಗೆ. ಇದನ್ನು ನೀರಿನಲ್ಲಿ ಹಾಕಿ ಈಗ ನಾವು ಇದರಿಂದ ನೋಡಿ ಇದರಲ್ಲಿ ಒಂದು ಈ ಪ್ಲಾಸ್ಟಿಕ್ ಥರ ಇರ್ತದೆ ನೋಡಿ, ಒಂದು ನಿಮಗೆ ಕಾಣ್ಬೋದು. ಇದನ್ನು ನಾವು ತೆಗಿಬೇಕು. ನಂತರ ಇದರಲ್ಲಿ ನಾರು ಇರ್ತದೆ ನೋಡಿ, ಈ ರೀತಿಯ ನಾರು ಇರ್ತದೆ, ಇದನ್ನೆಲ್ಲ ತೆಗಿಬೇಕು. ಯಾಕೆಂದರೆ ಈ ನಾರು ಕಹಿ ಇರ್ತದೆ. ಇದನ್ನು ನಾವು ಸಾಂಬಾರು ಅಥವಾ ಚಟ್ನಿ ಎಲ್ಲ ಮಾಡುವಾಗ ಹಾಕಿಲ್ಬೋದು. ಆದರೆ ಈಗ ನಾವು ಇದನ್ನೀಗ ನಾವು ಫ್ರೈ ಮಾಡುವ ಕಾರಣ ಹಾಗೆ ಇದನ್ನು ತೆಗೆದಲ್ವ. ನಮಗೆ ಬೇಕಾಗುವುದಿಷ್ಟೇ ನೋಡಿ ಇದರಲ್ಲಿ ಪಕೋಡ ಮಾಡಲಿಕ್ಕೆ. ಬಾಳೆ ಗಿಡ ಒಂದು ಕಲ್ಪವೃಕ್ಷ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಅದರಿಂದ ಉಪಯೋಗ ಹಲವು ಉಂಟು. ಅದರ ಎಲೆ, ಬಾಳೆಗೊನೆ, ಅದರ ಕಾಂಡ ನೋಡಿ, ಅದರ ಟ್ಯೂಬ್ ಸಹ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ನಾನು ಮೊದಲೊಂದು ವಿಡಿಯೋದಲ್ಲಿ ಇದು ಕಿಡ್ನಿ ಕಲ್ಲು ನಿವಾರಣೆಗೆ ಅದರ ನೀರನ್ನು ಕುಡಿಯುವ ಒಂದು ವಿಡಿಯೋ ಮಾಡಿದ್ದೆ. ಯಾರಾದರೂ ಈ ವಿಡಿಯೋ ನೋಡೋದಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೇನೆ ನೋಡಿ. ಎಲ್ಲ ಸಲ ನೋಡಿ ನಾವು ಹೀಗೆ ತೆಗೆದುಕೊಳ್ಬೇಕು.
ನೋಡಿ, ನಮಗೆ ಬಾಳೆ ಹೂವನ್ನೆಲ್ಲ ಕ್ಲೀನ್ ಮಾಡಿಕೊಂಡಾಯಿತು. ಇನ್ನು ಅದಕ್ಕೆ ನಮಗೆ ಒಂದು ಫ್ರೈ ಮಾಡಲಿಕ್ಕೆ ಬೇಕಾದಂಥ ಮಸಾಲೆಯನ್ನು ಪ್ರಿಪೇರ್ ಮಾಡುವ. ನೋಡಿ, ನಾನಿಲ್ಲಿ ಬಾಳೆ ಹೂವಿನ ಪಕೋಡ ಮಾಡಲಿಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ಕಡಲೆ ಹುಡಿ ತಗೊಂಡಿದ್ದೇನೆ. ಅದೇ ರೀತಿ ನೋಡಿ, ಒಂದೂವರೆ ಚಮಚ ಮೆಣಸಿನ ಹುಡಿ, ಮತ್ತು ಒಂದು ಚಿಟಿಕೆ ಸೋಡಾ ಹುಡಿ, ಇನ್ನೊಂದು ಕಾಲು ಚಮಚದಷ್ಟು ನಮಗೆ ಅರಶಿನ ಹುಡಿ, ಮತ್ತೊಂದು ಅರ್ಧ ಚಮಚ ಉಪ್ಪು ಇಷ್ಟು ತಗೊಂಡಿದ್ದೇನೆ. ಇನ್ನು ಕರಿಬೇವಿನ ಸೊಪ್ಪು ಒಂದು ಎರಡು ಎಸಲು ತಗೊಂಡಿದ್ದೇನೆ. ಮತ್ತು ಫ್ರೈ ಮಾಡಲಿಕ್ಕೆ ಎಣ್ಣೆ. ಇವಿಷ್ಟು ನಮಗೆ ಮೈನಾಗಿ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಈಗ ಇದನ್ನು ನಾವು ಮಸಾಲೆ ಪ್ರಿಪೇರ್ ಮಾಡುವ. ನೋಡಿ, ಬಾಳೆ ಹೂವಿಗೆ ಕಡಲೆ ಹಿಟ್ಟನ್ನು ಬೆರೆಸಿಕೊಳ್ಳುವ. ಸರಿ, ಮೆಣಸಿನ ಹುಡಿ ಕೂಡ ಹಾಕಿಲ್ವ, ಉಪ್ಪು, ಸೋಡಾ ಹುಡಿ, ಅರಶಿನ ಹುಡಿ. ನೀರು ನೋಡಿಕೊಂಡು ಹಾಕಿ ಅಲ್ಲಿ, ಯಾಕಂದರೆ ಮಸಾಲೆ ಇದಕ್ಕೆ ಚೆನ್ನಾಗಿ ಹಿಡಿಬೇಕು. ಸ್ವಲ್ಪ ಕಡಲೆ ಹಿಟ್ಟು ಹಾಕಲು, ಸ್ವಲ್ಪ ನೀರು ಹಾಕಲು.
ನೋಡಿ, ಈ ಅದಕ್ಕೆ ಇರಲಿ, ಯಾಕಂದರೆ ನಾವು ಜಾಸ್ತಿ ತೆಳು ಮಾಡಿದರೆ ಈ ಬಾಳೆ ಹೂವಿನ ಎಸಳಿಗೆಲ್ಲ ಇದು ಮಸಾಲೆ ಕೋಟಿಂಗ್ ಆಗುದಿಲ್ಲ, ಅದಕ್ಕೋಸ್ಕರ ಈ ಅದು ಸಾಕು ಧಾರಾಳ. ನೋಡಿ, ನಮಗೆ ಇದನ್ನು ಮಸಾಲೆ ಮ್ಯಾಗ್ನೇಟ್ ಮಾಡಿ ಅರ್ಧ ಗಂಟೆಗೆಲ್ಲ ಇಡಬೇಕಂತ ಹಾಗೇನಿಲ್ಲ. ಆವಾಗ ಆಗ ನಮಗೆ ಮಸಾಲೆ ಮಿಕ್ಸ್ ಮಾಡಿ ಇದನ್ನು ಫ್ರೈ ಮಾಡಿಕೊಳ್ಬೋದು. ಈಗ ನಾನು ಬಣ್ಣೆಲ್ಲ ಬಿಸಿ ಆಗ್ಲಿಕ್ಕೆ ಇಡ್ತೇನೆ. ನೋಡಿ, ಬಣ್ಣೆಲ್ಲ ಬಿಸಿ ಆಗ್ತಾ ಉಂಟು. ಈಗ ನಾವು ಎಣ್ಣೆ ಹಾಕಿ ಅಲ್ವಾ.
ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ನಾವೀಗ ಬಾಳೆ ಹೂವಿನ ಪಕೋಡವನ್ನು ಬಿಡುವ. ನೋಡಿ, ಇದನ್ನು ಬಿಡಿ ಬಿಡಿಯಾಗಿ ಇಟ್ಟುಕೊಳ್ಬೇಕು ಎಣ್ಣೆಯಲ್ಲಿ, ಇಲ್ಲದ್ರೆಲ್ಲ ಅಂಟಿಕೊಳ್ತದೆ. ನೋಡಿ, ಇವಾಗ ಎಣ್ಣೆಯಲ್ಲಿ ಪಟ್ ಪಕೋಡ ಯಾವ ರೀತಿ ಫ್ರೈ ಆಗ್ತಿದೆ ಅಂತ ನೋಡಿ. ಇವಾಗ ಫ್ರೈ ಆಗ್ತಾ ಉಂಟು. ಈಗ ಒಮ್ಮೆ ಮಗುಚಿ ಹಾಕಿ ಅಲ್ವಾ. ನೋಡಿ, ಈಗ ಪಕೋಡ ಫ್ರೈ ಆಗ್ತಾ ಬಂದಿದೆ. ಗೋಲ್ಡನ್ ಬ್ರೌನ್ ಕಲರ್ ಬಂತು ನೋಡಿ. ಇವಾಗ ಅದನ್ನು ನಾವು ತೆಗೆದು ಅಲ್ವಾ. ಈಗ ನಂತರ ಮೊದಲು ಬಿಟ್ಟ ಹಾಗೆ ಎಣ್ಣೆಯಲ್ಲಿ ಬಿಡಿ ಬಿಡಿಯಾಗಿ ಬಿಟ್ಟು ಅಲ್ವಾ. ಹಾಕಿದ ತಕ್ಷಣ ಮಗುಚಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದರ ಮಸಾಲೆ ಎಲ್ಲ ಬಿಡ್ತದೆ. ಒಂದೆರಡು ನಿಮಿಷ ಫ್ರೈ ಆದ ನಂತರ ಅದನ್ನು ಮಗುಚಿದ್ರಾಯ್ತು. ಒಮ್ಮೆ ಮಗುಚಿ ಹಾಕಿ ಅಲ್ವಾ.
ಇದೀಗ ಫ್ರೈ ಆಗಿದೆ, ಇದನ್ನು ತೆಗೆಯುವ. ನೋಡಿ, ಆನಿಯನ್ ಪಕೋಡ ಎಲ್ಲ ರೆಡಿಯಾಗಿದೆ. ನಾವಿನ್ನು ಇದಕ್ಕೆ ಕೊನೆಯದಾಗಿ ಎರಡು ಬೇವು ಸೊಪ್ಪಿನ ಪನೆ ಎಸಲನ್ನು ಫ್ರೈ ಮಾಡಿ ಹಾಕಿ ಅಲ್ವಾ. ನೋಡಿ, ಬೇವಿನ ಸೊಪ್ಪು ಗಮ್ ಅಂತೇಳಿ ಪರಿಮಳ ಬರ್ತಾ ಇದೆ. ಈಗ ಇದನ್ನು ತೆಗೆದು ನಾವು ಆನಿಯನ್ ಪಕೋಡದ ಜೊತೆ ಸೇರಿಸಿಕೊಳ್ಳುವ. ನೋಡಿ, ಆನಿಯನ್ ಪಕೋಡ ರೆಡಿಯಾಗಿದೆ. ಈಗ ನೋಡಿ ಹೇಗಾಗಿದೆ ಅಂತೇಳಿ ನಾವು ಟೇಸ್ಟ್ ನೋಡುವ. ಕ್ರಿಸ್ಪಿಯಾಗಿ ಬಂದಿದೆ. ನಾವು ಆನಿಯನ್ ಪಕೋಡ ಎಲ್ಲ ಅದು ನೀರುಳ್ಳಿಯಿಂದ ಯಾವ ರೀತಿ ಎಲ್ಲ ಪಕೋಡ ಮಾಡ್ತೇವೆ ಅದೇ ರೀತಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಸಂಜೆ ಚಹಾದ ಜೊತೆಗೆಲ್ಲ ಫಸ್ಟ್ ಕ್ಲಾಸ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದ ಜೊತೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.